ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ತಾರಕ್ಕೇರಿದ ರಮೇಶ್ ಜಾರಕಿಹೊಳಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಮುಗಿಲು ಮುಟ್ಟುವ ಆಕ್ರಂದನ ಮತ್ತೆ ಗುಡುಗು ಸಿಡಿಲುಗಳನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು. ಏನಂತ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಗೊತ್ತಾ? ನೋಡಿ, ಕುಕ್ಕರ್ಗೆ ದುಡ್ಡು ಕೊಟ್ಟಿದ್ದು ನಾನೇ, ಅವಳು ಬೇಕಾದ್ರೆ ಹಟ್ಟಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಆನೆ ಮಾಡಲಿ, ನಾನು ನನ್ನ ಮನೆ ದೇವರಾದ ಕೋಲ್ಹಾಪುರ ಮಹಾಲಕ್ಷ್ಮಿ ಮೇಲೆ ಆನೆ ಮಾಡ್ತೇನೆ, ಅದಕ್ಕೆ ಸದಾ ಸಿದ್ಧ, ದುಡ್ಡು ಕೊಟ್ಟಿದ್ದು ನಾನೇ ಅಂತ ಸಮರ್ಥನೆ ಮಾಡಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕಂದರೆ ಈಗ ಈ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ರಮೇಶ್ ಜಾರಕಿಹೊಳಿಯವರ ಮಾತಿನ ವಾಕ್ ಸಮರ ಪದೇ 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 ತಾರಕ್ಕೇರ್ತಾ ಇದೆ. ಇದಕ್ಕೆ ಒಂದು ಅಂತಿಮ ಮಾಡೋರು ಯಾರು ಕಾದು ನೋಡಬೇಕು. ಎಲ್ಲರೂ ಪೈಪೋಟಿಗೆ ಇಳಿದಿದ್ದಾರೆ. ನಾನು ಅದನ್ನು ಮಾಡ್ತೀನಿ, ಇವ್ರು ಇದನ್ನು ಮಾಡ್ತಾರೆ, ಎಲ್ಲದಕ್ಕೂ ಸದಾ ಸಿದ್ಧ. ಕ್ರಿಯೆ ಪ್ರತಿಕ್ರಿಯೆಗಳು, ಆರೋಪ ಪ್ರತ್ಯಾರೋಪಗಳು ಪದೇ ಪದೇ ದಿನೇ ದಿನೇ ಎಲ್ಲರಿಗೂ ಒಂದು ಪ್ರಮುಖ ಆಹಾರ ಆಗ್ತಾ ಇದೆ, ನೋಡೋರಿಗೆ ಒಂದು ಮನರಂಜನೆ ಆಗ್ತಾ ಇದೆ. ಇದು ಒಂದು ಇವತ್ತು ಬಹಳ ಮಹತ್ವವಾದ ಸುದ್ದಿ. ನಂಬರ್ ಒನ್ ಚಾನಲ್ ವೀಕ್ಷಣೆ ಮಾಡಿ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನೀವು ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.
ನೋಡಿರಿ, ಕಾನೂನು ಹೋರಾಟಕ್ಕೆ ನಾವು ಸಿದ್ಧದೇವೆ. ಅದು ಇನ್ನೂ ಬಹಳಷ್ಟು ವಿಷಯ ಅದಾವೆ. ನಿಮಗೆಲ್ಲ ವಿಶೇಷವಾಗಿ ಹೆಬ್ಬಾಳ್ಕರ್ ಬಗ್ಗೆ ಇಡೀ ಬೆಳಗಾವಿ ಮೂಲೆ ಮೂಲೆಗೆ ಆಕೆ ವ್ಯಕ್ತಿತ್ವ ಬಗ್ಗೆ ಗೊತ್ತದೆ. ದಯವಿಟ್ಟು ಮಾಧ್ಯಮ ಮಿತ್ರರ ಕ್ಲೋಸ್ ಮಾಡಿ ನಮ್ಮ ಏನು ರಣರಂಗದಿಂದ ಮುಂದೆ ಚುನಾವಣೆ ತೋರಿಸ್ತೀವಿ ನಾವು ಅಷ್ಟೇ ಹೇಳ್ತೀವಿ. ಮತ್ತು ಕಾನೂನು ಹೋರಾಟ ಎಲ್ಲ ಎಲ್ಲದಕ್ಕೂ ನಾವು ಸಿದ್ಧತೆ, ಎಲ್ಲ ರೆಡಿ ಆಗಿದ್ವಿ. ನಾನು ಇನ್ನೇನು ಮಾತಾಡಿದ ಉದ್ದೇಶ ಅಷ್ಟೇ, ನಮ್ಮ ಬಿ ಜೆ ಪಿ ಕಾರ್ಯಕ್ರಮ ಹುಮ್ಮಸ್ಸು ಬರುವಂಥ ವಿಶೇಷ ವೈಯಕ್ತಿಕ ಯಾರೂ ನಿಂದನೆ ಮಾಡೋದಿಲ್ಲ. ನಮ್ಮ ಪಕ್ಷದ ಕಾರ್ಯ ಏನು ವಾಸ್ತವ ಸ್ಥಿತಿ ಏನಂತ ಹೇಳಿದ್ವು ನಾವು. ಬೇಕಾದ್ರೆ ಅದು ಇಲ್ಲ ಅಂದ್ರೆ ಅವ್ರ ಅವ್ರ ಮನೆದೇವ್ರು ಅದಲ್ಲ ಹಟ್ಟಿ ಬ ವೀರಭದ್ರೇಶ್ವರ ನಮ್ಮ ಕೊಲ್ಹಾಪುರ ಮಹಾಲಕ್ಷ್ಮೀದಲ್ಲಿ ನಾನು ಹಾನಿ ಮಾಡ್ತಾ ಆಕೆ ಹಾನಿ ಮಾಡಕ್ಕೆ ರೆಡಿ ಇದ್ರೆ ಹೇಳ್ರಿ. ಅದು ಅದು ಕುಕ್ಕರ್ ವಿಷಯದಲ್ಲಿ ನಾವು ದುಡ್ಡು ಕೊಟ್ಲದಿಂದ ನಾನು ಯಾವ ಬೇಕಾದ್ರೂ ಅಪಕಾರ ಹಟ್ಟಿಹೊಳಿ ಅವ್ರ ಮನೆ ದೇವರು ವೀರಭದ್ರೇಶ್ವರ, ನಮ್ಮ ಕೊಲ್ಹಾಪುರ ಮಹಾಲಕ್ಷ್ಮಿ ದೇವರು ಮಾಡೋಕೆ ನಾವು ಸಿದ್ಧತೇನೆ.
ನಾ ಮಾಡಕ್ಕೆ ಬಾ ಅಂತೇಳಿ ನಮ್ದು ಏನೂ ಬಾ ಅವ್ರು ಏನೂ ನಮ್ಮ ಉಪಕಾರ ಇಲ್ದ ಆರ್ಸ್ ಬಂದ್ರೆ ಅದಕ್ಕೆ ಏನು ಮಾಡೋದು ನಾವು ಸಿದ್ಧ. ಎಲ್ಲ ಇಡೀ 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 ರಾಜ್ಯಕ್ಕೆ ಗೊತ್ತೈತಿ ಯಾರು ಆರಿಸ್ತಂದ್ರೆ ಏನು ಮಾಡಿದ್ರೆ ಏನು ಅದು ಏನೈತಿ ಗೊತ್ತೈತಿ. ಅದ್ರ ಬಗ್ಗೆ ಮಾತಾಡೋದು ಬೇಡ. ಈಗ ಪಾಪ ಆ ಹೆಣ್ಮಗಳಿಗೆ ರಾಜಕಾರಣ ಗೊತ್ತಿಲ್ಲ. ಒಂದು ಅದು ನಂಗೆ ಆ್ಯಕ್ಚುಲಿ ಫಸ್ಟ್ ಭೇಟಿ ಭೇಟಿಯಾದಾಗ ನಾನು ಒಂದು ಕಾಲು ಬಿದ್ದು ಬೂಡಾ ಮೆಂಬರ್ ಮಾಡೋದು ಕೇಳಕ್ಕೆ, ಇದು ದೇವ್ರ ಸತ್ಯ ಲಕ್ಷ್ಮಿ ಹಾನಿ ಮಾಡಿ ಹೇಳ್ದೆ ನಾನು, ಬೂಡಾ ಮೆಂಬರ್ ಮಾಡೋದು ಕಾಲು ಬಿದ್ದಿಲ್ಲ ನಾನು. ಪಾಪ ಒಂದು ಒಳ್ಳೆ ಹೆಣ್ಮಗಳು, ಒಂದು ಲಿಂಗಾಯತ ಹೆಣ್ಮಗಳು, ಏನು ನಮ್ಮ ಎಲ್ಲ ಒಂದು ದೊಡ್ಡ ಸಮಾಜ ಬೆಳೀಲಿ ವಿದ್ಯಾವಂತ ಒಂದು ಒಳ್ಳೆಯ ಉದ್ದೇಶ ಮಾಡಿದೆ. ಅವತ್ತು ಪ್ರತಿಕ್ರಿಯೆ ಮಾಡಿದ್ರೆ ಮುಂದಿನ ತೋರಿಸ್ತೇವೆ ನಾವು.